Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ಒಂದಷ್ಟು ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿದ್ದೀನಿ, ವರ್ಕ್ ಮಾಡಿ ಅದನ್ನು ತೋರಿಸ್ತೀನಿ. ಮತ್ತು ಒಂದು ಸೀರೆಗೆ ಕಂಪ್ಯೂಟ್ರ್ ಮಿಷಿನಲ್ಲಿ ವರ್ಕ್ ಮಾಡಿ ಕುಚ್ಚು ಕೂಡ ಕಟ್ಟಿದ್ದೀನಿ, ಅದನ್ನು ತೋರಿಸ್ತೀನಿ. ಮತ್ತು ಎಷ್ಟೆಷ್ಟು ಅಮೌಂಟ್ನ ತಗೋತೀನಿ ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ನಾನು ಆದಷ್ಟು ಎಲ್ಲ ವಿಡಿಯೋದಲ್ಲೂ ಎಷ್ಟು ಬ್ಲೌಸಿಗೆ ಅಮೌಂಟ್ನ ತಗೋತೀನಿ ಅನ್ನೋ ಅನ್ನೋದನ್ನು ಪ್ರತಿ ವಿಡಿಯೋದಲ್ಲೂ ಹೇಳಿರ್ತೀನಿ. ಕೆಲವೊಂದು ವಿಡಿಯೋದಲ್ಲಿ ಹಾಗೆ ಡಿಸೈನ್ನ ತೋರಿಸಿದ್ದೀನಿ, ಆದರೆ ಎಲ್ಲ ವಿಡಿಯೋದಲ್ಲೂ ಎಷ್ಟು ಅಮೌಂಟ್ನ ತಗೋತೀನಿ ಅನ್ನೋದು ಆದಷ್ಟು ಹೇಳಿದ್ದೀನಿ. ಆದರೂ ಕೂಡ ನೀವು ಅದೇ ರೀತಿ ಮೆಸೇಜ್ನ ಮಾಡ್ತೀರಾ. ಅದಕ್ಕೋಸ್ಕರ ಈ ವಿಡಿಯೋದಲ್ಲೂ ಕೂಡ ನಾನು ಎಷ್ಟೆಷ್ಟು ಅಮೌಂಟ್ನ ತಗೋತೀನಿ, ಯಾವ ರೀತಿ ಕೆಲಸನ ಮಾಡಿದ್ದೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ನೋಡಿ, ಈ ಬ್ಲೌಸಿಗೆ ನಾನು ವರ್ಕ್ ಮಾಡಿದ್ದೀನಿ, ಈ ರೀತಿ ಬ್ಯಾಕಿಗೆ ವರ್ಕ್ ಮಾಡಿದ್ದೀನಿ ಮತ್ತು ಸ್ಲೀವ್ಸಿಗೂ ಕೂಡ ವರ್ಕ್ ಮಾಡಿದ್ದೀನಿ. ಸೀರೆ ಫಾಲು ಲೈನಿಂಗು ಎಲ್ಲ ನಾನೇ ಹಾಕಿ ಸ್ಟಿಚ್ ಮಾಡಿದ್ದೀನಿ. ಈ ಬ್ಲೌಸಿಗೆ ನಾನು ಸಾವಿರದ ನಾನ್ನೂರು ರೂಪಾಯಿ ಅಮೌಂಟ್ನ ತಗೋತೀನಿ. ವರ್ಕಿಂದ ಮತ್ತು ಸ್ಟಿಚಿಂಗಿಂದ ಎಲ್ಲ ಸೇರಿಸಿ ಹೇಳ್ತಿದ್ದೀನಿ. ನಾನು ಸಾವಿರದ ನಾನ್ನೂರು ರೂಪಾಯಿ ಅಮೌಂಟ್ನ ತಗೋತೀನಿ. ಆದಷ್ಟು ನಮ್ಮ ಹಳ್ಳಿ ಕಡೆ ಎಲ್ಲ ಹೇಳ್ದಷ್ಟು ಅಮೌಂಟ್ನೇ ಕೊಡಲ್ಲ, ಯಾರೇ ಆದ್ರೂ ಅಷ್ಟೇ. ಎಲ್ಲೋ ಹತ್ರಲ್ಲಿ ಒಬ್ಬರು ಇಬ್ಬರು ಮಾತ್ರ ಹೇಳ್ದಷ್ಟು ಅಮೌಂಟ್ನ ಕೊಡುವಂಥದ್ದು. ಎಷ್ಟು ಹೇಳ್ತೀವಿ ಅದ್ರ ಮೇಲೆ ಒಂದು ಐವತ್ತು ನೂರು ಈ ರೀತಿ ಇಟ್ಕೊಂಡೇ ಅಮೌಂಟ್ನ ಕೊಡುವಂಥದ್ದು. ಈಗ ನಾವು ಸಾವಿರದ ನಾನ್ನೂರು ರೂಪಾಯಿ ಹೇಳಿದ್ದೀನಿ, ಸಾವಿರದ ಮುನ್ನೂರೈವತ್ತು ಸಾವಿರದ ಮುನ್ನೂರು ಈ ರೀತಿ ಕೊಡ್ತಾರೆ. ಅದರಲ್ಲೂ ರೆಗ್ಯುಲರ್ ಕಸ್ಟಮರ್ ಆದರೆ ನಾವು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ಆದಷ್ಟು ಕೆಲವೊಬ್ಬರು ತುಂಬ ಕಡಿಮೆ ತಗೋತಿದ್ದೀರಾ ಅಂತ ಮೆಸೇಜ್ ಮಾಡ್ತೀರಾ, ಕೆಲವೊಬ್ಬರು ನಮ್ಗೆ ಇಷ್ಟು ಇದಕ್ಕಿಂತನೂ ಕಡಿಮೆ ಅಮೌಂಟ್ನ ಕೊಡ್ತಾರೆ ಅಂತ ಮೆಸೇಜ್ ಮಾಡಿ ಮಾಡ್ತೀರಾ. ಯಾರೆಲ್ಲ ನನ್ನ ವೀಡಿಯೋಸ್ಗೆ ಮೆಸೇಜ್ ಮಾಡ್ತಿದ್ದೀರಾ, ಯಾರೆಲ್ಲ ಇಷ್ಟೊಂದು ಸಪೋರ್ಟ್ ಮಾಡ್ತಿದ್ದೀರಾ, ಎಲ್ರಿಗೂ ಕೂಡ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ನೋಡ್ತಿದ್ದೀರಾ ಪೂರ್ತಿ ವೀಡಿಯೋನ ನೋಡಿ, ಪೂರ್ತಿ ವೀಡಿಯೋನ ನೋಡಿ ಆದಷ್ಟು ಕಮೆಂಟ್ನ ಮಾಡಿ. ನಾನು ಎಲ್ಲದರಲ್ಲೂ ಆದಷ್ಟು ಎಷ್ಟು ಸಾಧ್ಯನೋ ಎಲ್ಲದನ್ನು ಎತ್ತಿ ತಿಳಿಸೋ ಪ್ರಯತ್ನ ಮಾಡಿರ್ತೀನಿ ಅಂತ ಅನ್ಕೋತೀನಿ. ನೋಡಿ, ಈ ಬ್ಲೌಸ್ ವರ್ಕಿಗೆ ನಾನು ಇದಕ್ಕೆ ಬೀಡ್ಸು ಕೂಡ ನಾನೇ ಹಾಕಿದ್ದೀನಿ. ಬೀಡ್ಸ್ ಎಲ್ಲ ಹಾಕಿ ನಾನು ಸಾವಿರದ ನಾನ್ನೂರು ರೂಪಾಯಿ ಅಮೌಂಟ್ನ ತಗೋತೀನಿ. ಬೀಡ್ಸು ಹಾಕಿ ಈ ರೀತಿ ವರ್ಕ್ನ ಮಾಡಿದ್ದೀನಿ. ನೋಡಿ, ಬಾರ್ಡ್ರನ್ನ ಉಲ್ಟಾ ಮಾಡಿದ್ದೀನಿ, ಮೇಲ್ಗಡೆಗೆ ಬಾರ್ಡ್ರನ್ನ ಮಾಡಿದ್ದೀನಿ, ಕೆಳಗಡೆಗೆ ವರ್ಕ್ನ ಮಾಡಿದ್ದೀನಿ. ಬಾರ್ಡ್ರು ಮೇಲೆ ಮಾಡಿದ್ರೆ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ ಅಂದ್ಬಿಟ್ಟು ಉಲ್ಟಾ ಮಾಡಿ ಬಾರ್ಡ್ರನ್ನ ಮೇಲ್ಗಡೆಗೆ ಹಾಕಿ ಕೆಳಗಡೆ ನಾನು ವರ್ಕ್ನ ಮಾಡಿದ್ದೀನಿ. ಇದು ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಮತ್ತು ಸ್ಲೀವ್ಸಿಗೆ ಬೀಡ್ಸ್ ಕೂಡ ಹಾಕಿದ್ದೀನಿ ನಾನೇ. ಇದಕ್ಕೆ ನಾನು ಸಾವಿರದ ನಾನ್ನೂರು ರೂಪಾಯಿ ಅಮೌಂಟ್ನ ತಗೋತೀನಿ. ಬೀಡ್ಸು ಕೂಡ ನಾನೇ ಹಾಕಿರೋದ್ರಿಂದ ಸಾವಿರದ ನಾನ್ನೂರು ರೂಪಾಯಿ ಅಮೌಂಟ್ನ ತಗೋತೀನಿ. ಇದಕ್ಕೆ ವರ್ಕ್ ಮಾಡಿ ಸ್ಟಿಚ್ಚಿಂಗು ಫಾಲು ಎಲ್ಲ ಸೇರಿಸಿ ನಾನು ಅಮೌಂಟ್ ಹೇಳ್ತಿದ್ದೀನಿ. ಒಟ್ಟಿಗೆ ಇಷ್ಟು ಅಮೌಂಟಲ್ಲಿ ಮಾಡಿಕೊಡಿ ಅಂತ ಹೇಳ್ತಾರೆ. ಡಿಸೈನ್ ಎಲ್ಲ ಚಾಯ್ಸ್ ಮಾಡಲ್ಲ, ಆವಾಗ ನಾನು ಇಷ್ಟು ಅಮೌಂಟಿಗೆ ಮಾಡಿಕೊಡ್ತೀನಿ. ಕೆಲವೊಬ್ಬರು ಡಿಸೈನ್ ಚಾಯ್ಸ್ ಮಾಡಿದ್ರೆ ಅದರ ಮೇಲೆ ಅಮೌಂಟ್ನ ತಗೋತೀನಿ. ಇದು ನೋಡಿ, ಕಂಪ್ಯೂಟ್ರ್ ಮಿಷಿನಲ್ಲಿ ಈ ರೀತಿ ವರ್ಕ್ ಮಾಡಿದ್ದೀನಿ. ಇವಾಗ ನಾನು ಒಂದು ವೀಡಿಯೋನ ಹಾಕಿದ್ದೆ, ಆ ವಿಡಿಯೋಗೆ ಎಲ್ಲರೂ ಕಮೆಂಟ್ ಮಾಡ್ತಿದ್ರಿ ಇಷ್ಟು ಇದಕ್ಕೆ ಎಷ್ಟು ಅಮೌಂಟ್ನ ತಗೋತೀರಾ ಅಂತ. ಈ ರೀತಿ ವರ್ಕ್ ಮಾಡಿ ಕುಚ್ಚನ್ನ ಕಟ್ಟೋದಕ್ಕೆ ನಾನು ನಾನ್ನೂರೈವತ್ತರಿಂದ ಐನೂರು ರೂಪಾಯಿ ಅಮೌಂಟ್ನ ತಗೋತೀನಿ. ಡಿಸೈನ್ ಯಾವ ರೀತಿ ಇರುತ್ತೆ ಅದ್ರ ಮೇಲೆ ಡಿಪೆಂಡಾಗಿ ನಾನ್ನೂರೈವತ್ತರಿಂದ ಐನೂರು ರೂಪಾಯಿ, ಐನೂರೈವತ್ತು ಈ ರೀತಿ ಅಮೌಂಟ್ನ ತಗೋತೀನಿ. ಇದಕ್ಕೆ ನಾನು ನಾನ್ನೂರೈವತ್ತು ರೂಪಾಯಿ ತಗೊಂಡಿದ್ದೀನಿ. ಒಟ್ಟು ಎಲ್ಲದಕ್ಕೂ ನನಗೇನೆ ಕೊಟ್ಟರೆ ಸೀರೆ ಬ್ಲೌಸು ಮತ್ತು ಎಲ್ಲ ವರ್ಕು ಎಲ್ಲದಕ್ಕೂ ನನಗೆ ಕೊಟ್ಟಾಗ ಸ್ವಲ್ಪ ಅಡ್ಜಸ್ಟ್ ಮಾಡಿ ತಗೋತೀನಿ. ಇಲ್ಲ ಒಂದೊಂದನ್ನೇ ಕೊಟ್ಟಾಗ ಇಷ್ಟೇ ಅಮೌಂಟ್ ಬೇಕು ಅಂತ ನಾನು ಅಷ್ಟೇ ಅಮೌಂಟ್, ಈಗ ಅದಕ್ಕೆ ಐನೂರು ರೂಪಾಯಿ ತಗೊಂಡಿನಿ. ಅವರು ಸೀರೆ ಬ್ಲೌಸ್ ಎಲ್ಲ ನನಗೇನೆ ಕೊಟ್ಟಿರೋದ್ರಿಂದ ನಾನ್ನೂರೈವತ್ತು ರೂಪಾಯಿನ ನಾನು ಅದಕ್ಕೆ ಅಮೌಂಟ್ನ ಈಸ್ಕೊಂಡೆ. ನಾನು ಆವಾಗಲೇ ಹೇಳ್ದಾಗೆ ಕಸ್ಟಮರ್ ಎಲ್ಲರೂ ಕೂಡ ನನಗೆ ಹೇಳ್ದಷ್ಟೇ ಅಮೌಂಟ್ನ ಕೊಡಲ್ಲ.
ಇದೊಂದು ನೋಡಿ, ಈ ರೀತಿ ವರ್ಕ್ ಮಾಡಿದ್ದೀನಿ. ಇದಕ್ಕೂ ಕೂಡ ಸೀರೆಗೆ ಫಾಲು ಲೈನಿಂಗ್ ಎಲ್ಲ ನಾನೇ ಹಾಕಿದ್ದೀನಿ. ಸೀರೆ ಜಿಗ್ಜಾಗ್ ಮಾಡಿ ಕುಚ್ಚು ಕೂಡ ಕಟ್ಟಿದ್ದೀನಿ ಸೀರೆಗೆ. ಸ್ಲೀವ್ಸಿಗೆ ಈ ರೀತಿ ನರಿಗೆನ ಕೊಟ್ಟಿದ್ದೀನಿ ನೋಡಿ, ಈ ರೀತಿ ನರಿಗೆನ ಕೊಟ್ಟಿದ್ದೀನಿ. ಸೀರೆ ಬಟ್ಟೆನ ಕಟ್ ಮಾಡಿಕೊಂಡು ಈ ರೀತಿ ನರಿಗೆನ ಕೊಟ್ಟಿದ್ದೀನಿ. ಇದಕ್ಕೆ ಕುಚ್ಚಿಂದ ಬ್ಲೌಸಿಂದ ನಾನು ಸಾವಿರದ ಇನ್ನೂರು ರೂಪಾಯಿ ಅಮೌಂಟ್ನ ತಗೋತೀನಿ. ಕುಚ್ಚು ಮತ್ತು ಬ್ಲೌಸಿಂದ ಸಾವಿರದ ಇನ್ನೂರು ರೂಪಾಯಿ ಅಮೌಂಟ್ನ ತಗೊಂಡಿದ್ದೀನಿ ಇದಕ್ಕೆ. ನೋಡಿ, ನನ್ನ ಹತ್ರ ಬರುವಂಥ ಕಸ್ಟಮರ್ ಆದಷ್ಟು ಎಲ್ಲದೂ ನೀವೇ ಮಾಡಿ ಇಷ್ಟು ಅಮೌಂಟಲ್ಲಿ ಮಾಡಿಕೊಡಿ ಅಂತ ಕೇಳ್ತಾರೆ. ಆದಷ್ಟು ಯಾರೂ ಕೂಡ ಡಿಸೈನ್ನ ಚಾಯ್ಸ್ ಮಾಡಲ್ಲ. ಅಕ್ಕ ಇಷ್ಟು ಅಮೌಂಟಲ್ಲಿ ಇರಲಿ, ಅಷ್ಟು ಅಮೌಂಟಿಗೆ ಮಾಡಿ ಅಂತ ಹೇಳ್ತಾರೆ. ಕೆಲವೊಬ್ಬರು ಮಾತ್ರ ಕ್ಯಾಟ್ಲಾಗ್ನ ಇಸ್ಕೊಂಡು ಡಿಸೈನ್ನ ನೋಡುವಂಥದ್ದು. ಆದಷ್ಟು ಎಲ್ಲ ನಿಮಗೆ ಸ್ಟಿಚ್ ಮಾಡಿ ಗೊತ್ತಿರೋದ್ರಿಂದ ನೀವೇ ಮಾಡಿ, ನಿಮಗೆ ಯಾವ ರೀತಿ ಆಗುತ್ತೋ ಆ ರೀತಿಯೇ ಮಾಡಿ, ಆದರೆ ಇಷ್ಟು ಅಮೌಂಟಲ್ಲಿ ಇರಲಿ ಅಂತ ನನಗೆ ಹೇಳ್ತಾರೆ. ಕೆಲವೊಬ್ಬರು ಇಲ್ಲ, ನನಗೆ ಕ್ಯಾಟ್ಲಾಗ್ನ ಕೊಡಿ, ನಾವು ಚಾಯ್ಸ್ ಮಾಡಬೇಕು ಅಂತ ಕೇಳ್ತಾರೆ. ಯಾಕೆಂದರೆ ಆಲ್ರೆಡಿ ತುಂಬ ಡಿಸೈನ್ ಮಾಡಿಸ್ಕೊಂಡಿದ್ದೀನಿ, ನೀವು ಮಾಡಿರುವಂಥದ್ದನ್ನೇ ಮಾಡಿಬಿಟ್ರೆ ಅದಕ್ಕೋಸ್ಕರ ಕ್ಯಾಟ್ಲಾಗ್ನೇ ಕೊಡಿ ಅಂತ ಕೇಳೋರು ಇದ್ದಾರೆ. ನೋಡಿ, ಈ ರೀತಿ ಕುಚ್ಚು ಕೂಡ ಕಟ್ಟಿದ್ದೀನಿ. ಈ ರೀತಿ ಕುಚ್ಚು ಕಟ್ಟಿ ಸೀರೆಗೆ ಫಾಲು ಲೈನಿಂಗ್ ಎಲ್ಲ ಹಾಕಿ ಸ್ಟಿಚ್ ಮಾಡಿದ್ದೀನಿ. ಸಾವಿರದ ಇನ್ನೂರು ರೂಪಾಯಿ ಅಮೌಂಟ್ನ ತಗೊಂಡಿದ್ದೀನಿ ಅವರಿಗೆ. ಇದು ನೋಡಿ, ಇದೆರಡು ಕೂಡ ಒಬ್ರದೇನೆ. ಮೊದಲು ತೋರಿಸಿದ್ನಲ್ಲ ಅದೆರಡು ಕೂಡ ಒಬ್ರದೇನೆ. ಇವಾಗ ತೋರಿಸಿರೋದು ಇದೆರಡು ಕೂಡ ಒಬ್ರದೇನೆ. ಇದಕ್ಕೂ ಕೂಡ ಈ ರೀತಿ ನೋಡಿ ಬೀಡ್ಸ್ನ ಹಾಕಿದ್ದೀನಿ. ಎರಡು ಥರ ಬೀಡ್ಸ್ನ ಹಾಕಿ ಈ ರೀತಿ ಕುಚ್ಚನ್ನ ಕಟ್ಟಿದ್ದೀನಿ ಇದಕ್ಕೂ ಕೂಡ. ಇದು ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಆದಷ್ಟು ರಾತ್ರಿ ಟೈಮಲ್ಲಿ ವೀಡಿಯೋ ಮಾಡೋದ್ರಿಂದ ನಿಮ್ಗೆ ಹೇಗೆ ಕಾಣಿಸ್ತಿದೆಯೋ ಏನೋ, ಡಿಸೈನ್ ಅಂತೂ ತುಂಬಾ ಚೆನ್ನಾಗಿ ಬಂದಿದ್ದೀವಿ. ಎಲ್ಲ ಡಿಸೈನ್ಸು ಕೂಡ ತುಂಬಾ ಚೆನ್ನಾಗಿದೆ. ಇವಾಗ ತೋರಿಸ್ತಿರುವಂಥ ಬ್ಲೌಸ್ ಡಿಸೈನ್ಸ್ ಎಲ್ಲ ಕಲರ್ ಕಾಂಬಿನೇಷನ್ ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಇದು ನೋಡಿ, ಈ ರೀತಿ ನಾನು ವರ್ಕ್ನ ಮಾಡಿದ್ದೀನಿ. ಸ್ಲೀವ್ಸಿಗೂ ಕೂಡ ವರ್ಕ್ ಮಾಡಿದ್ದೀನಿ. ನಾನು ಇವಾಗ ವರ್ಕ್ ಮಾಡಿರುವಂಥದ್ದಕ್ಕೆ ಉದ್ದ ಬಾರ್ಡ್ರ್ ಇತ್ತು. ಉದ್ದ ಬಾರ್ಡ್ರ್ ಇರೋದ್ರಿಂದ ಸ್ಲೀವ್ಸಿಗೆ ವರ್ಕ್ ಮಾಡಿಸಿದ್ರು ಕಾಣಿಸ್ತಿರ್ಲಿಲ್ಲ. ಅದಕ್ಕೋಸ್ಕರ ನಾನು ಬೆನ್ನಿಗೆ ಬಾರ್ಡ್ರ್ ಇತ್ತಲ್ಲ ಆ ಕಡೆಗೆ ಮಾರ್ಕ್ನ ಮಾಡಿಕೊಂಡು ಸ್ಲೀವ್ಸಿಗೆ ವರ್ಕ್ ಮಾಡಿದ್ದೀನಿ. ಇದಕ್ಕೆ ಬೆನ್ನಿಗೆ ಹಾಗೇ ಪ್ಲೇನ್ಗೆ ವರ್ಕ್ ಮಾಡಿದ್ದೀನಿ, ಯಾವುದೇ ರೀತಿ ಬಾರ್ಡ್ರನ್ನ ಹಾಕಿಲ್ಲ. ಏಕೆಂದರೆ ಅದು ಬಾರ್ಡ್ರು ಉದ್ದ ಇರೋದ್ರಿಂದ ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ. ಬಾರ್ಡ್ರು ಮೇಲೇ ವರ್ಕ್ ಮಾಡಿದ್ರೆ ವರ್ಕ್ ಮಾಡಿದ್ದೀವಿ ಅಂತಲೇ ಅನ್ನಿಸ್ತಿರ್ಲಿಲ್ಲ. ಅದಕ್ಕೋಸ್ಕರ ನಾನು ಅದು ಬೇಡ, ಚೆನ್ನಾಗಿರಲ್ಲ ಅಂದ್ಬಿಟ್ಟು ಈ ರೀತಿ ಪ್ಲೈನಿಗೆ ಬ್ಯಾಕಿಗೆ ಪ್ಲೈನಿಗೆ ವರ್ಕ್ ಮಾಡಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಮತ್ತು ಇದು ಎಲ್ಲೋ ಗೋಲ್ಡ್ ಆಗಿರೋದ್ರಿಂದ ಗೋಲ್ಡ್ಗೂ ಎಲ್ಲೋಗೂ ಅಷ್ಟು ವ್ಯತ್ಯಾಸ ಕ್ಲಿಯರಾಗಿ ನಿಮ್ಗೆ ಕಾಣಿಸ್ತಿಲ್ಲ ವೀಡಿಯೋದಲ್ಲಿ, ಆದರೆ ಇಲ್ಲಿ ಕ್ಲಿಯರಾಗಿ ಕಾಣಿಸ್ತಿದೆ ನೋಡಿ. ಈ ರೀತಿ ಉದ್ದ ಬಾರ್ಡ್ರ್ ಇತ್ತು ತೋಳಿಗೆ, ಇದ್ರ ಮೇಲೆ ವರ್ಕ್ ಮಾಡಿ ಲೈನ್ ಎಲ್ಲ ಹಾಕಿದ್ರೆ ಕಾಣಿಸ್ತಾನೆ ಇರಲಿಲ್ಲ. ಅದಕ್ಕೋಸ್ಕರ ನಾನು ಬೆನ್ನಿಗೆ ಬಂದಿರುವಂಥ ಬಾರ್ಡ್ರನ್ನ ಈ ರೀತಿ ಸ್ಲೀವ್ಸಿಗೆ ಹಾಕ್ಕೊಂಡೆ. ಬ್ಯಾಕ್ ಪಾರ್ಟಿಗೆ ಹಾಗೇ ವರ್ಕ್ ಮಾಡಿದ್ದೀನಿ ಅಷ್ಟೇ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಗ್ರೀನ್ ಮತ್ತು ಯೆಲ್ಲೋ ಕಾಂಬಿನೇಷನ್ನು ತುಂಬ ಚೆನ್ನಾಗಿ ಬಂದಿದೆ ವರ್ಕು ಕೂಡ.
ಈ ವರ್ಕ್ಗೆ ನಾನು ಕುಚ್ಚು ಬ್ಲೌಸ್ ಎಲ್ಲ ಸೇರಿಸಿ ನಾನು ಸಾವಿರದ ಆರುನೂರು ರೂಪಾಯಿ ಅಮೌಂಟ್ನ ತೊಗೊಂಡಿದ್ದೀನಿ. ಸೀರೆಗೆ ವರ್ಕ್ ಮಾಡಿ ಮತ್ತು ಸ್ಟಿಚ್ಚಿಂಗಿಗೆ ಕುಚ್ಚಿಗೆ ಎಲ್ಲ ಸೇರಿಸಿ ಸಾವಿರದ ಆರುನೂರು ರೂಪಾಯಿ ಅಮೌಂಟ್ನ ತೊಗೊಂಡಿದ್ದೀನಿ ಈ ವರ್ಕ್ಗೆ. ನಾನು ಆವಾಗಲೇ ಹೇಳ್ದಷ್ಟೇ ಆವಾಗಲೇ ಹೇಳ್ದಾಗೆ ಯಾರೂ ಕೂಡ ನಾವು ಹೇಳ್ದಷ್ಟು ಅಮೌಂಟ್ನೇ ಕೊಡಲ್ಲ, ಎಲ್ಲರೂ ಕೂಡ ಸ್ವಲ್ಪ ಬಾರ್ಗಿಂಗ್ ಮಾಡಿಯೇ ಅಮೌಂಟ್ನ ಕೊಡ್ತಾರೆ. ಅದಕ್ಕಾಗಿ ಈಗ ಒಂದು ಐವತ್ತು ನೂರು ಎಕ್ಸ್ಟ್ರಾ ಹೇಳ್ಬೇಕಾಗತ್ತೆ ಕೆಲವೊಬ್ಬರಿಗೆ. ಕೆಲವೊಬ್ಬರು ತುಂಬಾ ಯಾವುದೇ ರೀತಿ ಬಾರ್ಗಿಂಗ್ ಮಾಡಲ್ಲ, ಹೇಳ್ದಷ್ಟು ಅಮೌಂಟ್ನ ಕೊಡ್ತಾರೆ. ಎಲ್ಲ ಕಸ್ಟಮರ್ ಒಂದೇ ರೀತಿ ಇರಲ್ಲ. ಮತ್ತು ಕೆಲವೊಬ್ಬರ ಹತ್ರ ಏನು ಅಂದರೆ ಸ್ಟಿಚಿಂಗ್ ಆದಮೇಲೆ ಅಮೌಂಟ್ ಇಸ್ಕೊಳ್ಳೋದು ತುಂಬ ಕಷ್ಟ. ಅದಕ್ಕೋಸ್ಕರ ಸ್ವಲ್ಪ ಅಮೌಂಟ್ನ ಈಸ್ಕೊಂಡು ಆಮೇಲೆ ಸ್ವಲ್ಪ ಅಮೌಂಟ್ನ ಈಸ್ಕೊತೀನಿ. ಇಲ್ಲಾಂದರೆ ಅವ್ರು ಅಮೌಂಟ್ ಈಸ್ಕೋಬೇಕು ಕೊಡಬೇಕು ಅಂತಲೇ ಎಷ್ಟೋ ಸಲ ಬಟ್ಟೆನ ಲೇಟಾಗಿ ಈಸ್ಕೊಬಿಡ್ತಾರೆ. ಅದಕ್ಕೋಸ್ಕರ ಆದಷ್ಟು ನಾವು ಮೊದಲಿಗೆ ಸ್ವಲ್ಪ ಅಡ್ವಾನ್ಸ್ನ ಈಸ್ಕೊಂಡು ಈ ರೀತಿ ಬಟ್ಟೆನ ಸ್ಟಿಚ್ ಮಾಡಿಕೊಡೋದ್ರಿಂದ ನಮಗೂ ಉಪಯೋಗ, ಅವರಿಗೂ ಉಪಯೋಗ ಆಗುತ್ತೆ. ಮತ್ತು ಮೊದಲಿಗೆ ಸ್ವಲ್ಪ ಅಡ್ವಾನ್ಸ್ನ ಇಸ್ಕೊಳ್ಳೋದ್ರಿಂದ ನಮಗೂ ಲೈನಿಂಗು ಫಾಲು ಆ ಥರ ಸಣ್ಣ ಪುಟ್ಟ ಖರ್ಚಿರುತ್ತಲ್ಲ, ಅದು ಮೇಂಟೈನ್ ಮಾಡಿದಾಗ ಆಗುತ್ತೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ ಕಸ್ಟಮರಿಗೆ ಸ್ವಲ್ಪ ಅಮೌಂಟ್ನ ಕೊಟ್ಟಿರ್ತಾರೆ, ಇನ್ನು ಸ್ವಲ್ಪ ಬಾಕಿ ಅಮೌಂಟ್ನ ಕೊಟ್ಟು ಈಸ್ಕೊಳ್ಳೋದಕ್ಕೆ ಅವ್ರಿಗೂ ಈಸಿ ಆಗುತ್ತೆ. ಆವಾಗ ಅವ್ರೇನು ಮಾಡ್ತಾರೆ, ಬೇಗ ಬಟ್ಟೆನ ಈಸ್ಕೊಂಡು ಹೋಗ್ತಾರೆ. ಫುಲ್ ಅಮೌಂಟ್ನ ಕೊಡಬೇಕು ಅಂದಾಗ ಸ್ಟಿಚಿಂಗ್ ಆದಮೇಲೆ ಇವಾಗ ಇಸ್ಕೊತೀನಿ ಅವಾಗ ಇಸ್ಕೊತೀನಿ ಅಂತ ಕೆಲವು ಕಸ್ಟಮರು ವರ್ಷ ಆರು ತಿಂಗಳು ಈ ರೀತಿ ಎಲ್ಲ ಆದ್ರೂ ಬಟ್ಟೆನ ಈಸ್ಕೊಂಡು ಹೋಗೋದಿಲ್ಲ. ನನಗಂತೂ ಈ ರೀತಿ ತುಂಬ ಅನುಭವ ಆಗಿದೆ. ಮತ್ತು ಅಮೌಂಟ್ನ ಆಮೇಲೆ ಅಮೌಂಟ್ನ ಕೇಳಿದ್ರೆ ಎಷ್ಟೋ ಜನ ಜಗಳ ಮಾಡಿದವರು ಇದ್ದಾರೆ. ನನಗೆ ನನಗೆ ಒಬ್ಬೊಬ್ಬರು ಕಸ್ಟಮರ್ಗೆ ನಾಲ್ಕು ಸಾವಿರ, ಐದು ಸಾವಿರ, ಹತ್ತು ಸಾವಿರ ಈ ರೀತಿ ಸ್ಟಿಚ್ ಮಾಡಿಸ್ಕೊಟ್ಟಿದ್ದೀನಿ. ಇನ್ನೂ ಕೂಡ ನನಗೆ ಅಮೌಂಟ್ನ ಕೊಟ್ಟೇ ಇಲ್ಲ. ಈಸ್ಕೊಳ್ಳೋವ್ರಿಗೂ ಬಟ್ಟೆನ ಈಸ್ಕೊಳ್ಳೋರ್ಗೂ ತುಂಬಾ ಚೆನ್ನಾಗಿರ್ತಾರೆ. ಆದರೆ ನಾವು ಅಮೌಂಟ್ ಕೇಳೋಷ್ಟರಲ್ಲಿ ನೀವು ಬ್ಲೌಸ್ನೇ ಚೆನ್ನಾಗಿ ಸ್ಟಿಚ್ ಮಾಡಿಲ್ಲ, ಇದು ಹೀಗಿದೆ ಇದಾಗಿದೆ ಅಂತ ನಮ್ಮ ಮೇಲೆ ಕಂಪ್ಲೇಂಟ್ ಮಾಡ್ತಾರೆ. ಅದಕ್ಕೋಸ್ಕರ ನಾವು ಕಸ್ಟಮರ್ನ ಕಳ್ಕೊತೀವಿ. ಆ ರೀತಿ ಮಾಡೋದ್ರಿಂದ ಕಸ್ಟಮರ್ನ ನಮಗೆ ನಾವೇ ಕಳ್ಕೊಂಡಾಗೆ. ನಾವು ಆ ರೀತಿ ಮಾಡ್ದೇ ಎಷ್ಟು ಸಾಧ್ಯನೋ ಅಷ್ಟು ಅಮೌಂಟ್ನ ಈಸ್ಕೊಂಡು ಅಮೌಂಟ ಕೊಟ್ಟ ಮೇಲೇ ಬಟ್ಟೆ ಕೊಡೋದ್ರಿಂದ ನಿಜವಾಗ್ಲೂ ಉಪಯೋಗ ಆಗುತ್ತೆ. ನಾವು ಅಮೌಂಟ್ನ ಕೊಡ್ದೇ ಅವರೇನೋ ಕೇಳಿಕೊಂಡ್ರು ಆಮೇಲೆ ಕೊಡ್ತಾರೆ ಪರವಾಗಿಲ್ಲ ಅಂತ ನಾವು ಬಟ್ಟೆನ ಕೊಟ್ಟರೆ ಆ ಕಸ್ಟಮರ್ನ ನಾವೇ ಕಳ್ಕೊಂಡಾಗೇ. ಅದಕ್ಕೋಸ್ಕರ ಸ್ವಲ್ಪ ಮೊದಲಿಗೆ ಈಸ್ಕೊಳ್ಳಿ, ಆಮೇಲೆ ಸ್ವಲ್ಪ ಈಸ್ಕೊಳ್ಳಿ. ಯಾರಿಗೂ ಕೂಡ ಸಾಲ ಬಟ್ಟೆನ ಸ್ಟಿಚ್ ಮಾಡಿಕೊಡ್ಬೇಡಿ. ಸಾಲ ಬಟ್ಟೆನ ಸ್ಟಿಚ್ ಮಾಡಿಕೊಡೋದ್ರಿಂದ ನಮಗೇನೆ ದುರ್ ಉಪಯೋಗ ಉಪಯೋಗ ಕಡಿಮೆ, ಕಸ್ಟಮರ್ನೂ ಕಳ್ಕೊತೀವಿ ಮತ್ತು ಬ್ಯಾಡ್ ನೇಮು ಕೂಡ ಬರುತ್ತೆ. ಆದಷ್ಟು ನಾವು ಅಮೌಂಟ್ನ ಕೇಳಿದ್ಮೇಲೆ ಏನು ಮಾಡ್ತಾರೆ ಅಂದರೆ ಅವ್ರು ಆದಷ್ಟು ನಮ್ಮ ಬಗ್ಗೆ ಅದು ಹೀಗಿದೆ ಇದಾಗಿದೆ ಅಂತ ಕಂಪ್ಲೇಂಟ್ ಮಾಡೋದೇ ಜಾಸ್ತಿ. ಅದಕ್ಕೋಸ್ಕರ ಯಾರಾದರೂ ಕೂಡ ಟೈಲರಿಂಗ್ ಮಾಡ್ತಿರೋರು ಸಾಲ ಬಟ್ಟೆನ ಸ್ಟಿಚ್ ಮಾಡಬೇಡಿ ದಯವಿಟ್ಟು. ಆದಷ್ಟು ಅಮೌಂಟ್ನ ಈಸ್ಕೊಂಡೇ ಸ್ಟಿಚ್ ಮಾಡಿ. ಅದೀಗೆ ಇದಾಗೆ ಅಂತ ನಮ್ಮ ಮೇಲೆ ಕಂಪ್ಲೇಂಟ್ ಹೇಳುವಂಥವ್ರೆ ಜಾಸ್ತಿ ಇದ್ದಾರೆ. ದುಡ್ಡನ್ನ ಕೇಳಿದಾಗ ಅವರಿಗೆ ಹೇಗಾಗುತ್ತೋ ಏನೋ ಗೊತ್ತಿಲ್ಲ. ನನಗೆ ತುಂಬಾ ಅನುಭವ ಆಗಿದೆ. ನಾನು ಎಷ್ಟು ವರ್ಷದಿಂದ ಬಟ್ಟೆನ ಸ್ಟಿಚ್ ಮಾಡ್ತಿದ್ದೀನಿ, ಇತ್ತೀಚೆಗಂತೂ ತುಂಬ ಈ ರೀತಿ ಅನುಭವಗಳಾಗಿದೆ. ಅಮೌಂಟ್ನ ಕೇಳ್ದೇ ಇದ್ದರೆ ಅವರಿಗೆ ಸುಮ್ಮನೆ ಹತ್ತಾಗಲಿ ಐದಾಗಲಿ ಇಪ್ಪತ್ತು ಸಾವಿರ ಆಗಲಿ ಸುಮ್ಮನೆ ಸ್ಟಿಚ್ ಮಾಡಿಸ್ಕೊಂಡು ಹೋಗ್ತಿರ್ತಾರೆ. ಆದರೆ ನಾವು ಅಮೌಂಟ್ನ ಕೊಡಿ, ಎಷ್ಟು ದಿನ ಆಯಿತು, ಯಾಕೆ ಈ ರೀತಿ ನೀವು ಅಮೌಂಟ್ ಕೊಟ್ಟಿಲ್ಲ ಅಂತ ಕೇಳಿದ್ರೆ ಆವಾಗ ಜಗಳಕ್ಕೆ ಬಿದ್ದುಬಿಡ್ತಾರೆ. ನನಗೆ ತುಂಬ ಕಸ್ಟಮರ್ ಇದೇ ರೀತಿ ಮಾಡಿ ತುಂಬ ಅಂದರೆ ತುಂಬಾ ಪ್ರಾಬ್ಲಮ್ ಆಯಿತು ನನಗಂತೂ ಕೂಡ. ನೀವು ಕೂಡ ಈ ರೀತಿ ಮಾಡ್ಕೋಬೇಡಿ. ಬರುವಂಥ ಕಸ್ಟಮರ್ ಹೇಗಿದ್ರೂ ಬಂದೇ ಬರ್ತಾರೆ. ನಮ್ಮ ಸ್ಟಿಚ್ಚಿಂಗು, ನಮ್ಮ ಕಟ್ಟಿಂಗು, ನಮ್ಮದು ಕೆಲಸ ಚೆನ್ನಾಗಿದ್ದರೆ ಎಲ್ಲಿಂದ ಎಲ್ಲಿವರೆಗೂ ಬೇಕಾದರೂ ಕಸ್ಟಮರ್ ಬರ್ತಾರೆ. ನನಗೂ ಕೂಡ ಅಷ್ಟೇ, ನಿಜವಾಗ್ಲೂ ನಮ್ಮ ಕಡೆ ಇರುವಂಥ ಸುತ್ತಮುತ್ತ ಇರುವಂಥವರಿಗಿಂತ ಬೇರೆ ಕಡೆ ಬಂದು ಬೇರೆ ಕಡೆಯಿಂದ ಬಂದು ಸ್ಟಿಚ್ ಮಾಡಿಸ್ಕೊಳ್ಳುವಂಥ ಕಸ್ಟಮರೇ ಜಾಸ್ತಿ. ನಮ್ಮ ನಮ್ಮ ಕೆಲಸ ಪರ್ಫೆಕ್ಟಾಗಿದೆ, ಸರಿಯಾಗಿದೆ, ನಾವು ಚೆನ್ನಾಗಿ ಮಾಡ್ತೀವಿ ಅನ್ನೋ ನಂಬಿಕೆ ನಮಗಿದ್ರೆ ಇವರಿಲ್ಲ ಅಂದರೆ ಇನ್ನೊಬ್ಬರು ಕಸ್ಟಮರ್ ಬಂದೇ ಬರ್ತಾರೆ. ಅದಕ್ಕೋಸ್ಕರ ನೀವು ಕಸ್ಟಮರ್ ಇಲ್ಲ ಅಂತಾಗಲಿ, ಕಸ್ಟಮರ್ ಬರದೇ ಹೋಯ್ತಾರೆ ಅಂತಾಗಲಿ ಈ ರೀತಿ ಎಲ್ಲ ಮಾಡ್ಕೋಬೇಡಿ. ಯಾರೆಲ್ಲ ಟೈಲರ್ಸ್ ಇದ್ದೀರಾ, ಆದಷ್ಟು ನೀವು ಈ ರೀತಿ ಎಲ್ಲ ಮಾಡಿಕೊಂಡ್ರೆ ನಿಮಗೇನೇ ಪ್ರಾಬ್ಲಮ್ ಆಗುತ್ತೆ. ಈ ರೀತಿ ಮಾಡಿಕೊಂಡು ಕಷ್ಟಕ್ಕೆ ಸಿಗಾಕೊಳ್ಳೋದಕ್ಕಿಂತ ಆದಷ್ಟು ನಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಶಿಸ್ತಾಗೇ ನಾವು ಕೆಲಸ ಮಾಡಿದ್ರೆ ನಾವು ನಮಗೂ ತೊಂದರೆ ಆಗೋಲ್ಲ, ಕಸ್ಟಮರು ಬರ್ತಿರ್ತಾರೆ, ಕಸ್ಟಮರು ತಿರ್ಗಾ ಪುನಃ ಬಂದು ಸ್ಟಿಚ್ ಮಾಡಿಸ್ಕೊಳ್ತಾರೆ. ನಾವು ಒಂದು ಸಲನೇ ಆ ರೀತಿ ಮಾಡೋದ್ರಿಂದ ಪುನಃ ಅವ್ರು ನಮ್ಮ ಹತ್ರ ಬರೋದೇ ಇಲ್ಲ. ಆ ರೀತಿ ಮಾಡ್ಕೋಬೇಡಿ ಯಾರೇ ಆದರೂ ಕೂಡ. ನಾನು ಪ್ರತಿ ವೀಡಿಯೋದಲ್ಲೂ ಹೇಳ್ತೀನಿ, ಆದಷ್ಟು ನೀವು ಯಾರಿಗೇ ಆದ್ರೂ ಅಷ್ಟೇ ಸಾಲ ಬಟ್ಟೆನ ಸ್ಟಿಚ್ ಮಾಡಿಕೊಡ್ಬೇಡಿ. ನಿಮಗೂ ತೊಂದರೆ, ಕಸ್ಟಮರಿಗೂ ಕೂಡ ತೊಂದರೆ ಆಗುತ್ತೆ, ಅವರು ಕೂಡ ಬರಲ್ಲ, ನಮ್ಮ ಕೈಯಾರೆ ನಾವೇ ಕಳ್ಕೊಂಡಂಗಾಗತ್ತೆ. ಅದಕ್ಕೋಸ್ಕರ ಈ ರೀತಿ ಮಾಡ್ಕೋಬೇಡಿ. ದಯವಿಟ್ಟು ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ ಪೂರ್ತಿ ವೀಡಿಯೋನ ನೋಡಿ. ಆದಷ್ಟು ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ದಯವಿಟ್ಟು ಪೂರ್ತಿ ವೀಡಿಯೋನ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.